ಒಂದೊಂದೇ ಇಟ್ಟಿಗೆಯ ನಿಡುತ ನೀ ಮನೆ ಕಟ್ಟು, ಒಂದೊಂದೇ ಇಟ್ಟಿಗೆಯ ನಿಡುತ ನೀ ಮನೆ ಕಟ್ಟು, ಮೆಲ್ಲ ನೀ ಏರಿದರೆ ಸೋಪಾನ ಖಚಿತ. ದಂತ ಗೋಪುರ ಮರೆತು ರಚಿಸು ನಿಜ ಮಂದಿರವ, ದಂತ ಗೋಪುರ ಮರೆತು ರಚಿಸು ನಿಜ ಮಂದಿರವ. ಬಾನಿಗೇತಕೆ ಏಣಿ ಮುದ್ದುರಾಮ, ಬಾನಿಗೇತಕೆ ಏಣಿ ಮುದ್ದುರಾಮ.
ಒಂದೊಂದೇ ಇಟ್ಟಿಗೆಯ ಇಡುತ್ತ ನೀ ಮನೆ ಕಟ್ಟು, ಮೆಲ್ಲ ನೀ ಏರಿದರೆ ಸೋಪಾನ ಖಚಿತ ಅಲ್ವಾ? ಒಮ್ಮೆಗೆ ನಾವು ಹಾಸಿಗೆ ಹಾಸಿಗೆ ಏಣಿ ಅನ್ನುವ ರೀತಿಯಲ್ಲಿ ಲಬಕ್ಕಂತ ಹಾರಿದರೆ ದಬಕ್ಕಂತ ಬಿದ್ದುಬಿಡ್ತೀವಿ. ಈ ಗೊಟಕ್ಕನ್ನೋ ಜೀವಕ್ಕೆ ಒಂದೊಂದೇ ಗುಟುಕನ್ನ ಗುಟುಕಿಸ್ತಾ ಇದ್ದರೆ ಆಗ ಕುಟುಕು ಜೀವನ ಆದರೂ ಕೂಡ ಸ್ವಲ್ಪ ಹೊತ್ತಿರುತ್ತೆ ಅನ್ನುವ ಮಾತು ನೀವು ಕೇಳಿದ್ದೀರೋ ಇಲ್ವೋ? ಹಾಗಾಗಿ ಜೀವನದಲ್ಲಿ ಯಾವತ್ತೂ ಜೋಪಾನ ಅನ್ನುವ ಮನಸ್ಸಿನಲ್ಲಿ ಸೋಪಾನವನ್ನು ಏರೋದಕ್ಕೆ ನಾವು ಹೆಜ್ಜೆ ಇಟ್ಟರೆ ಆಗ ನಮಗೆ ಆಸ್ಥಾನ ಅನ್ನುವ ಜಾಗ ನಮ್ಮನ್ನು ಕೂತುಕೊಳ್ಳಿ ಅಂತ ಹೇಳಿ ಕುಳ್ಳರಿಸುವುದರ ಮೂಲಕ ನೆಮ್ಮದಿಯನ್ನು ತಂದು ಕೊಡುತ್ತೆ. ಆತುರ ಬೀಳುವವನಿಗೆ ಬುದ್ಧಿಮಟ್ಟ ಅನ್ನುವ ಮಾತು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬೇಕು. ದಂತಗೋಪುರದಲ್ಲಿ ಕುಳಿತುಕೊಂಡು ನಾವು ಆಲೋಚನೆ ಮಾಡ್ತಾ ಇದ್ದರೆ ಪ್ರಯೋಜನ ಇಲ್ಲ. ಅರಮನೆಯವರನ್ನು ನೋಡಿ ನನಗೆ ಆ ಥರದ ಮನೆ ಇಲ್ಲ ಅಂತ ಹೇಳಿದ್ರೆ ನೆರೆಮನೆಯಲ್ಲೂ ಕೂಡ ಅವನಿಗೆ ಜೀವನ ಸೆರೆಮನೆಯಂತೆಯೇ ಕಾಣುತ್ತೆ. ತನಗೈಗೆ ಎಟುಕುವಷ್ಟರ ಮಟ್ಟಿಗೆ ತನ್ನ ಸಂಪಾದನೆಯಿಂದ ತಾನು ಅಂಜದಲೆ, ಇನ್ನೊಬ್ಬರ ಬಳಿ ಗಿಂಜದಲೆ, ಮತ್ತೊಬ್ಬರ ಬಳಿ ದಮ್ಮಯ್ಯ ಎನ್ನದಲೆ ತನ್ನಷ್ಟಕ್ಕೆ ತಾನು ದೊರೆತದ ಹಸಾದವೆಂದು ಊಟ ಮಾಡಿದರೆ ಅದು ಪ್ರಸಾದವಾಗುತ್ತೆ, ವಿಷಾದ ಇರುವುದಿಲ್ಲ.